ನಮಸ್ಕಾರ ವೀಕ್ಷಕರೇ, ಉದಂತ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್. ಈ ಬಾರಿ ಮಲ್ಲಿಕಾರ್ಜುನ ಅವರ ಋಣ ತೀರ್ಸಕ್ ಆಯ್ತಾ ಸರ್?
ಅವರ ಋಣ ತೀರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅವಲೋಕನೆ ಮಾಡಲಿಕ್ಕೆ ಅನ್ನಕ್ಕೆ ಏನಪ್ಪ, MI ಪಾಲ್ರಿ ಒಂದು ಸಭೆ ಕರಿಬೇಕು ಎಲ್ಲ ಕಾರ್ಯಕರ್ತರನ್ನು.
ಈ ಅಫಜಲ್ಪುರ ತಾಲೂಕಿನಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ 50,000 ಲೀಡ್ ಕೊಡದೇ ಇದ್ರೆ ನಾನು ರಾಜಕೀಯಕ್ಕೆ ನಿವೃತ್ತಿ ಆಗ್ತೀನಿ ಅಂತ ಅನ್ನೋ ಮಾತು ಹೇಳ್ತಾ ಇದ್ದಾರೆ ಇವತ್ತು.
ನಿವೃತ್ತಿ ಆಗ್ತಾರೆ ಅಂತ ಮಾತು ಹೇಳಿದ್ದು. ಇವತ್ತು ನಿವೃತ್ತಿ ಆಗ್ಬೇಕು ಅವರು. ನೀವು ಬಿಜೆಪಿ ಪಕ್ಷದಾಗಿದ್ದಾಗ ತಾಲೂಕಿನಲ್ಲಿ ಪಕ್ಷದ ಬಲಿಷ್ಠ ಮಾಡಿದವರು ಯಾರು? ಶ್ರೀಮಾನ್ ಅರುಣ್ ಪಾಟೀಲ್ರು.
ಮತ್ತೆ ಬಿಜೆಪಿಯಲ್ಲಿ ಇದ್ದಾಗ ಈ ತರ ಸಂಘಟನೆ ಮಾಡಿ ಈ ತರ ಎಲ್ಲ ತತ್ವ ಸಿದ್ಧಾಂತಗಳ ಮ್ಯಾಗೆ ಪಕ್ಷ ಬೆಳೆಸಿದ್ರು. ಮತ್ತೆ ಕಾಂಗ್ರೆಸ್ ಅಲ್ಲಿ ಯಾಕೆ ಮಾಡ್ತಾ ಇಲ್ಲ ಸರ್ ಅವರು?
ನಾವು ನೀವೆಲ್ಲ ಸೇರ್ಕೊಂಡು ನಾವು ಬಿಜೆಪಿಗೆ ನೀವು ಸಂಘಟನೆ ಮಾಡಿರಿ, ಬಿಜೆಪಿ ಪಕ್ಷ ಬೆಳೆಸ್ಬೇಕಂತೀರಿ. ನಾವು ಈ ಬಿಜೆಪಿದಲ್ಲಿ ಇರ್ತೇವೆ.
ಅಂದ್ರೆ ಮೂಲತಃ ಬಿಜೆಪಿ ಬೆಳೆಸಕ್ಕೆ ಅರುಣ್
ಅರುಣ್ ಗೌಡ್ರೇ ಕಾರಣ, ಅರುಣ್ ಗೌಡ್ರೇ ಕಾರಣ. ಇದೇ ಒಂದು ಕಾರಣದಿಂದ ಶ್ರೀಮಾನ್ ಅರುಣ್ ಗೌಡ್ರಿಗೆ ಟಿಕೆಟ್ ಕೊಡಲಿಲ್ಲ. ಈಗ ನಾ ಕೇಳಬೇಕಾದ್ರೆ ನಾನು ಒಂದು ಪಕ್ಷದಾಗಿದ್ದೇನೆ, ನಮ್ಮ ತಮ್ಮ ಒಂದು ಪಕ್ಷದಾಗಿದ್ದಾನೆ, ಬರ್ತಾ ಇಲ್ಲ. ಅವರಿಗೆ ನಾವು ಚುನಾವಣೆಯಲ್ಲಿ ಇವ್ರು ಭಾಳ ಒಳ್ಳೆಯವರಿದ್ದಾರೆ, ಇವ್ರು ಅಭಿವೃದ್ಧಿ ಮಾಡ್ತಾರೆ, ಹಾಗಿದ್ದಾರೆ ಹಿಂಗಿದ್ದಾರೆ ಅಂತ ನಾವು ಹೇಳ್ತೀವಿ. ಈಗ ನೀವು ಬರೇ ನೀವು ವೀರಶೈವ ಅಂತೀರಿ, ವೀರಶೈವ ಸಮಾಜದ ಯಾರಿಗೂ ಬೆಳೆಸಿಲ್ಲ. ಅವ್ರು ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇತ್ತು. ಗೆದ್ದು ಬಂದ ಬಂದ ಬಳಿಕ ಅವ್ರು ಎಲ್ಲಿ ಇರ್ತಾರೋ, ಯಾವ ಮನ್ಯಾಗ ಇರ್ತಾರೋ, ಯಾವ ಮನ್ಯಾಗ ಇರ್ತಾರೋ ಅಂಬುದು ಕೂಡ ಯಾರಿಗೂ ಗೊತ್ತಿಲ್ಲ. ನಮ್ಮ ತಾಲೂಕಿಗೆ 3,000 ಕೋಟಿ ರೂಪಾಯಿಯನ್ನು ತಂದು ಅಭಿವೃದ್ಧಿ ಮಾಡಿದ್ದೀನಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ.
ಎಲ್ಲಿದೆ ಸರ್ ಈಗ ಅಭಿವೃದ್ಧಿ?
ಅದು ಎಲ್ಲಿ ಹೋಯ್ತು ಅಂತಕ್ಕಂಥ ಅದು ನಮಗೂ ಗುರ್ತಾಗ್ತಾ ಇಲ್ಲ. ಅಧಿಕಾರಿಗಳಿಗೆ ಹೇಳಿದ್ರಿ, ಯಾವ ಒಬ್ಬ ಕಾಂಟ್ರಾಕ್ಟರ್ ಹೇಳಿದ್ರಿ, ಅವ್ರು ಕೆಲಸ ಮಾಡಿದ್ರು, ಕಾಂಟ್ರಾಕ್ಟರ್ ಗುರುತು, ಅಧಿಕಾರಿ ಗುರುತು, ಜನರಿಗೆ ಏನ್ ಗುರುತು?